ದಸರಾಗೂ ಮುನ್ನ ಅಧಿಕೃತವಾಯಿತು DA ಹೆಚ್ಚಳ, 3 ತಿಂಗಳ ಅರಿಯರ್ಸ್ ಕೂಡ ಖಾತೆಗೆ, ವೇತನದಲ್ಲಿ ಬಂಪರ್ ಏರಿಕೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಏಳನೇ ವೇತನ ಆಯೋಗದ ಅಡಿಯಲ್ಲಿ ತುಟ್ಟಿ ಭತ್ಯೆಯನ್ನು ನಿರ್ಧರಿಸಲಾಗುತ್ತದೆ. ಜುಲೈ 2024ರಿಂದ ಜೂನ್ 2025ರವರೆಗಿನ ಸಿಪಿಐ ಐನ ಸರಾಸರಿ 143.6 ಆಗಿತ್ತು. ಈ ಆಧಾರದ ಮೇಲೆ ತುಟ್ಟಿ ಭತ್ಯೆ ಶೇಕಡ 55ರಿಂದ ಶೇಕಡ 58ಕ್ಕೆ ಏರಿದೆ. ಸರ್ಕಾರಿ ನೌಕರರಿಗೆ ಒಳ್ಳೆಯ ಸುದ್ದಿ ಹೊರಬಿದ್ದಿದೆ. 1.2 ಕೋಟಿಗೂ ಹೆಚ್ಚು ಉದ್ಯೋಗಿಗಳು ಮತ್ತು ಪಿಂಚಣಿದಾರರಿಗೆ ದೊಡ್ಡ ಉಡುಗೊರೆ ಸಿಗುತ್ತಿದೆ. ಸರ್ಕಾರ DA ಮತ್ತು ಡಿಆರ್ ಅನ್ನು ಶೇಕಡ 3 ಹೆಚ್ಚಿಸಲಿದೆ. ಈ ಬಾರಿ 3 ಶೇಕಡಾದಷ್ಟು ತುಟ್ಟಿ ಭತ್ಯೆ ಹೆಚ್ಚಳ ಮಾಡುವುದು ಬಹುತೇಕ ಅಧಿಕೃತವಾಗಿದೆ. ಏಳನೇ ವೇತನ ಆಯೋಗದ ಅಡಿಯಲ್ಲಿ ತುಟ್ಟಿ ಭತ್ಯೆಯನ್ನು ನಿರ್ಧರಿಸಲಾಗುತ್ತದೆ. ಜುಲೈ 2024ರಿಂದ ಜೂನ್ 2025ರವರೆಗಿನ ಸಿಪಿಐಐನ ಸರಾಸರಿ 143.6 ಆಗಿತ್ತು. ಈ ಆಧಾರದ ಮೇಲೆ ತುಟ್ಟಿ ಭತ್ಯೆ ಶೇಕಡ 55ರಿಂದ ಶೇಕಡ 58ಕ್ಕೆ ಏರಿದೆ. ಈ ತುಟ್ಟಿ ಭತ್ಯೆ ಹೆಚ್ಚಳವು ಜುಲೈ 2025ರಿಂದ ಜಾರಿಗೆ ಬರಲಿದ್ದು, ನೌಕರರು ಮತ್ತು ಪಿಂಚಣಿದಾರರು 3 ತಿಂಗಳ ಬಾಕಿ ತುಟ್ಟಿ ಭತ್ಯೆ ಕೂಡ ಪಡೆಯುತ್ತಾರೆ. ಇದರರ್ಥ ಹೆಚ್ಚುವರಿ ಮೊತ್ತವನ್ನು ಅಕ್ಟೋಬರ್ ವೇತನಕ್ಕೆ ಸೇರಿಸಲಾಗುತ್ತದೆ. ಕಳೆದ ಬಾರಿ ಸರ್ಕಾರವು DA ಹೆಚ್ಚಳವನ್ನು ಘೋಷಿಸಿದ್ದು 16 ಅಕ್ಟೋಬರ್ 2024ರಂದು. ಇದೇ ಲೆಕ್ಕಾಚಾರದ ಆಧಾರದಲ್ಲಿ ನೋಡುವುದಾದರೆ ಒಂದು ವರ್ಷದ ನಂತರವೂ ದೀಪಾವಳಿಗೂ ಮುನ್ನ ಉದ್ಯೋಗಿಗಳಿಗೆ ಪರಿಹಾರ ಸಿಗಲಿದೆ. ಒಬ್ಬ ಉದ್ಯೋಗಿಯ ಮೂಲ ವೇತನ 50,000 ಆಗಿದ್ದರೆ ಶೇಕಡ 55 DA ಪ್ರಕಾರ ಅವರು 27,500 ತುಟ್ಟಿ ಭತ್ಯೆ ಪಡೆಯುತ್ತಿದ್ದರು. ಇದೀಗ ಶೇಕಡ 58 DA ಪ್ರಕಾರ ಈ ತುಟ್ಟಿ ಭತ್ಯೆ 29,000 ರುಗೆ ಏರುತ್ತದೆ. ಪಿಂಚಣಿದಾರರ ಮೂಲ ಪಿಂಚಣಿ ರು 30,000 ಆಗಿದ್ದರೆ ಅವರು ಶೇಕಡ 55ರ ಪ್ರಕಾರ 16,500 ಡಿಆರ್ ಪಡೆಯುತ್ತಿದ್ದರು. ಈಗ ಶೇಕಡ 58 ಲೆಕ್ಕಾಚಾರದಲ್ಲಿ ಇದು 17,400 ರುಗೆ ಏರುತ್ತದೆ. ಹೊಸ DA ಅನ್ನು ಅಕ್ಟೋಬರ್ ತಿಂಗಳ ವೇತನದಲ್ಲಿ ಜಮಾ ಮಾಡಲಾಗುವುದು. ಆಗ ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಬಾಕಿ ಮೊತ್ತವನ್ನು ಖಾತೆಗೆ ವರ್ಗಾಯಿಸಲಾಗುವುದು. ಈ ಹೆಚ್ಚಳವು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಕೊನೆಯ DA ಹೆಚ್ಚಳವಾಗಿದೆ ಎಂಬುದು ಗಮನಿಸಬೇಕಾದ ಸಂಗತಿ. ಏಳನೇ ವೇತನ ಆಯೋಗವು ಡಿಸೆಂಬರ್ 31, 2025ರಂದು ಮುಕ್ತಾಯಗೊಳ್ಳಲಿದೆ. ಸರ್ಕಾರವು ಎಂಟನೇ ವೇತನ ಆಯೋಗವನ್ನು ಜನವರಿ 2025ರಲ್ಲಿ ಘೋಷಿಸಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.